ನಮ್ ಶಿವ ಭಾರಿ ಬಾ, ಅಕ್ಕ ತಂಗಿ ಇಬ್ರು ಪಟಾಯಿಸ್ಬಿಟ್ಟ ಮಗ.
ಬ್ಯಾಂಕಿಲ್ಲ ಅವ ನಮ್ ಶಿವ ಅಂದ್ರ ಏನ್ ಮಾಡಿ ಅಕ್ಕ ತಂಗಿನ ಇಬ್ರನ್ನ.
ಯಾರ್ಲಿ ಅವ ಭೂಪ? ಅಕ್ಕ ತಂಗಿನ ಇಬ್ಬಾರು ಪಟಾಶನ.
ನಿಂಗಪ್ಪ ಹೌದಲ್ ನೀನ?
ಹೌದಲೇ ತಮ್ಗಳ, ನೀವ್ ಯಾರ್ಲೇ? ನಾನ ನಿಂಗಪ್ಪ.
ಆದ್ರೂ ನಮ್ ಶಿವ ಭಾರಿ ಗ್ರೇಟ್. ಅಕ್ಕ ತಂಗಿ ಒಂದೇ ಮನಿ.
ಸುಮ್ಮನಿರಲಿ.
ಯಾರ್ಲಿ ಅವ್ರ ಅಕ್ಕ ತಂಗಿ ಇಬ್ಳಾರ? ಆಗಲಿ ಸುಟ್ಟು ಬರೀ ಅದ್ನ ಹೇಳಕತ್ತೀರಿ. ಹೇಳ್ಯಾರ ಹೇಳ್ರಲಿ, ಯಾರ ಅಕ್ಕ ತಂಗಿ?
ಏ ಅವ್ರ ಹಾಲು ಮರ.
ಸುಮ್ಮನೆ ಹೇಳ್ಬೇಡ, ಸುಮ್ಮನಿರಲಿ.
ಏ ಸುಮ್ಮನೆ ಹಾಲು ಮರ ಚೆನ್ನಿ, ಅವ್ರ ತಂಗಿ ಗಂಗಿ.
ಅವ್ರಪ್ಪುಲೆ ಅವ ಹಂಗಂಗ.
ಹೋಗ ತಪ್ಪಾತ್ಲೆ ತಪ್ಪಾತ್ಲೆ ಶಿವ ತಪ್ಪಾತ್ಲೆ. ಅವನು ಏನೋ ಮಾಡ್ತಾನೆ, ಸಾಯ್ತಾನೆ. ಏ ತಡಿಲೆ.
ಹೊಡಿ ಹೊಡಿಲೆ ಅವನು ಬಿಡ್ಬೇಡ. ಹಾಪ್ ಸುಳೆ ಮಗನ ಮುಕ್ಕಾಲ್ ಕುಡ್ದು ಮುಕ್ಕಳೆಲ್ಲ ಮಾತಾಡ್ತಾನ ಮಗ ಅವ.
ತಡಿಲೆ ಮಾತ್ರ ಕೇಳಿಲೆ ತಡಿಲೆ.
ಹೇಳ್ಬೇಡ ಹೇಳ್ಬೇಡ ಅಂತ ಹೇಳೇನಿ, ಆದ್ರೆ ಹೇಳ್ಯಾ ನೋಡ್ ನಿಷೇಧಾಗ.
ಏ ಸುಮ್ನಿಲ್ಲ, ನಿನ್ನವನು ಉರೇ ಬೆಂಕಿಗೆ ತುಪ್ಪ ಹಾಕ್ತಿಲ್ಲ ನಿನ್ನವ್ ಸುಮ್ನಿರ.
ಹಾಕ್ ತಲೆಗ್ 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 ಹಾಕ್ ಹಾಕ್.
ಹಿಂಗ ಜಗಳ ಮಾಡೋದ್ ನೋಡೋದು ಅಂದ್ರೆ ನಂಗೆ ಬಾಳ ಸಂತೋಷ ನೋಡ್ತೇನಿ.
ನನಗೂ ಬಾಳ ಖುಷಿ ನೋಡ್ಲಿ. ಹಾಕ್ ಹಾಕ್ ತಲೆ ತಲೆ ಹಾಕ್ ತಲೆಗೆ. ತುಂಬ ತುಂಬ ತುಂಬ.
ತಪ್ಪಾತ್ಲೆ ಶಿವ ತಪ್ಪಾತ್ಲೆ ತಪ್ಪಾತ್ಲೆ ತಪ್ಪಾತ್ಲೆ.
ಹೌದು, ಶಿವ ಯಾಕೆ ಹಾಂಗ್ಕಾಂಗ್ ಹೊಡ್ಯಾತಾನ?
ಲವ್ ಮ್ಯಾಟ್ರ ಅವ್ರಪ್ಪ ಗೆಳೆಯನಂತ.
ಹೊಡ್ರಲ್ಲೇ ಚಾನ್ಸ್ ಹಾಂಗ್ಕಾಂಗ್ ಮತ್ ಪಾರ್ಟಿ.
ಪಾರ್ಟಿ ಅವ ಯಾಕೆ ಕೊಡಿಸ್ಬೇಕು, ನೀ ಕೊಡಿಸ್ಬೇಕು.
ಯಾಕ?
ನಿಮ್ಮಪ್ಪ ಗೆಳೆಯನಲ್ಲ.
ಇಟ್ನಲೆ ಯಪ್ಪ ಗೂಟಾನ.
ಲೇ ಹೊಲಕಟ್ಟ ಹಾಂಗ್ಕಾಂಗ್ ಉದ್ದಿನ ಕಡ್ಡಿ ಕೊಟ್ರ ಊರ್ ತುಂಬಾ ಹಚ್ಚಿ ಬಂದಿಯಲ್ಲ ಬೆಂಕಿನ.
ಏ ಚನಿ ಸಾರಿ ವಾ, ನನಗ ಕುಡಿದ ನಶೆದಾಗ ಅವನವನು ಹೇಳ್ಬಿಟ್ಟ ನಿಮ್ಮ ಅಪ್ಪಗೆ ಗೊತ್ತಾಗ್ಲಾರ್ದಂಗ.
ಕುಡ್ದೇನ್ ತುತ್ತೇನ್ ಬಾಯಾಗಿರ್ತೇನ್ಲೇ? ಯಾವನ್ಲೆ ನೀನ್ ಕುಡಿಸ್ತಾವ?
ಇವನ ಶಿವ್ಯ.
ಶಿವ
ಚನ್ನಿ ತಡಿ ಚನ್ನಿ, ಹೇಳ್ತಾನೆ ಕೇಳಿಲ್ಲ. ತಡಿ ಚನ್ನಿ ಹೇಳ್ತಾನೆ.
ಹೊಡಿ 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 ಚೆನ್ನಿ, ಬಿಡ್ಬೇಡ ಅವನು. ಕಾಲ್ ಮರಿ ತಗೊಂಡ ಹೊಡಿ ಅವನು. ಊರಾಗಿರೋ ಅಡ್ಡ ಸುಳೆ ಮಕ್ಕಳಿಗೆಲ್ಲ ಇವನ ಹೆಡ್ ಸುಳೆ ಮಗ ಆಗ್ಯಾನ ನೋಡು.
ಹಾಲ್ ಕುಡ್ದು ಹರಗ್ಯಾಡ ಅಂದ್ರ ಶಿವ್ಯ ಹುಚ್ಚು ಕುಡ್ದು ಊರಾಗ ಉಳ್ಳಾಡ್ತಾನ ನಾತೀನ.
ಇನ್ನೊಂದು ಬೆಂಕಿ ಹಚ್ಚಿನಪ್ಪ.
ನಿತ್ಕೋ ಶಿವ್ಯ.
ನೋ ಚನ್ನಿ ಹೇಳ್ ತಡಿ ಚನ್ನಿ ಹೇಳ್ತಾನೆ ಕೇಳ. ನಾ ಕುಡಿದ್ ಬಿಟ್ಟನೆ ದೇವ್ರನ್ನ ನಿನ್ನಿಂದ ಕುಡಿದ ಬಿಟ್ಟೆ ನಾನು. ಇನ್ಮ್ಯಾಗ ಸತ್ರ ಕೊಡಂಗಿಲ್ಲ. ದೇವ್ರನ್ನ ಹೇಳ್ತಾನೆ ಕೇಳು. ಲವ್ ಮ್ಯಾಟ್ರ್ ಮನ್ಯಾಗ ಗೊತ್ತಾಗೈತಿ, ಅದನ್ನ ಸಾಲ್ವ್ ಮಾಡೋಣ.
ಮೊದ್ಲ ಬಡ್ಕಂಡೆ ಮಗಳು ತೋರ್ಸನ ತೋರ್ಸನ ಅಂದ್ರ ಈಗ ಮಾಡಿದ ಆಟ ನೋಡಿ ನಿನ್ ಮಗಳು.
ಇಲ್ಲ ಪರವಾ, ನನ್ನ ಮಗಳಂತಕ್ಕಿಲ್ಲ. ಆ ಹುಸ್ಸುಳೆ ಮಕ್ಕಳು ಕುಡಿದ್ ನಿಷೇಧಾಗ ಏನೇನ ಮಾತಾಡ್ರ.
ಇವತ್ತ ಅವ ಮಾತಾಡ್ತಾನ, ನಾಳೆ ಮತ್ತೊಬ್ರು ಮಾತಾಡ್ತಾರ. ಇದು ಮಿಂಡ್ರಗುಟ್ಟಿದ ಕಾಲ, ಅದಕ್ಕೆ ಒಂದು ಗಂಡು ಹುಡುಗಿ ಮದ್ವೆ ಮಾಡೋಣ ಅಂತ ಹೇಳಿದ್ದ.
ಮದುವೆ ಮದುವೆ ಮಾಡ್ಬೇಕು ಮತ್ತೆ. ಅಕ್ಕಿನೂ ಒಂದು ಮಾತು ಕೇಳ್ತಾನೆ.
ಏ ಆಕಿನ ಏನು ಕೇಳ್ತೀನಿ, ನಿನ್ನ ಮಗಳನ್ನ ಮದ್ವೆ ಮಾಡಿ ಕೊಡು ಸುಮ್ಮನೆ. ಕುರಿ ಕೇಳಿ ಸಾಂಬಾರು ಅರಿತೀಯನ? ಯಾವಾಗ ಯಾವನಾರ ತೊಗೊಂಡು ಹೋದ್ರೆ ಏನು ಮಾಡ್ತಿದ್ದಿ?
ಪರವಾ, ಇದ್ದ ನೀ ಅಂದಿದ್ದ ಮಾತು ಇನ್ನೊಮ್ಮೆ ನನ್ನ ಎದುರಿಗೆ ಮಾತು ಬರಂಗಿಲ್ಲ. ನೀ ಯಾರ್ಯಾರಿಗೆ ಹೋಲಿಸಿ ನನ್ನ ಮಗಳಿಗೆ ಮಾತಾಡಬೇಡ ನೀನು. ಅಕ್ಕಿ ನನ್ನ ಮಗಳದಾಳ.
ಏನು ಮಾಡ್ತಿ ನೋಡಪ್ಪ, ಬಿಸಿ ತುಪ್ಪ ಕೈಯಾಗ ಹಿಡ್ಕೊಂಡಿದ್ದಿ, ಅದೇನು ಮಾಡ್ತಿ ನೋಡಿ ನೀನು.
ಏನ್ ಮಾಡ್ತಿ ಅಂತಂದ್ರೆ ಊರಾಗ ಏನ್ ಪಂಚರೇನ್ ಸತ್ತಾರನ, ಖಾಲಿ ಚಕ್ಕಾಡಕತ್ತಿರ್ತಾರ. ಕರ್ಕೊಂಬಂದು ಪಂಚಾಯತಿ ಮಾಡ್ತೀನಿ. ಮಂದಿ ಹೆಣ್ಮಕ್ಳು ಅಂದ್ರೆ ಇವರಿಗೆ ಮಂಗಿನ ಮಕ್ಕಳಿಗೆ ಸದರ್ ಸಿಕ್ಕತಿ, ಇವರಿಗೆ ಹಗರ್ ಬಿಡಂಗಿಲ್ಲ ಅದನ್ನ ನಾನು.
ಪಂಚಾಯತಿ ಕುಡಿಸ್ತಂತಿಲ್ಲ, ನಿನ್ನ ಮಗಳ ಮರ್ಯಾದೆ ಯಾಕನ?
ಮಗಳ ಮರ್ಯಾದೆ ಅದಕ್ಕೆ ಹೋಗತಿ? ತಪ್ಪು ಮಾಡಿದ್ರ ಅವ್ರು ಅವ್ರ ಮರ್ಯಾದೆ ಹೋಗತಿ, ನನ್ನ ಮಗಳ ಮರ್ಯಾದೆ ಅದಕ್ಕೆ ಹೋಗತಿ.
ಈ ಪಂಚಮಿ ಹಬ್ಬದಾಗ ನಮ್ಮ ರತ್ನಾಗ ಉಂಡಿ ಕೊಡ್ಬೇಕಂತ ಮಣ್ಣಿಂದನ ಕಾಯಕತ್ತಾನಿ, ಕಾಣವಲ್ಲ. ಎಲ್ಲಿ ಹೋಗ್ಯಾಳ ಈಕಿ? ರತ್ನ, ಈಕಿ ನೋಡಿದ್ರ ಬಂಗಾರದ ಅಂಗಡಿಯಾಗ ಹೊಳೆ ರತ್ನ ಗ್ಯಾಳ, ನಾ ನೋಡಿದ್ರ ಮುತ್ತಗೇನಿ. ಇವತ್ತಿಬ್ರು ಕುಡಿದ್ರ ಮುತ್ತು ರತ್ನ. ಮತ್ತೆ ಯಾಕ್ ತಡ, ಎಂಟ್ರಿ ಕೊಟ್ಟ ಬಿಡೋಣ. ಹಾಯ್ ರತ್ನ, ಏನ್ ಇವತ್ತ ಸೀರ್ಯಾಗ ಭಾಳ ಚಂದ ಕಾಣಕತ್ತಿ ನೋಡ. ನಿನ್ನ ಯಾರನ್ನ ಮಾಡಿದ್ಯಾ? ಮುಂದ್ ಕತ್ತ ಜೂಮ್ ಹಾಕಿ ನೋಡಿಂದ ಗೊತ್ತಾತ ನೀನ ನನ್ ರತ್ನ ಅಂದ.
ಅಷ್ಟ್ ಚಂದ ಕಾಣಕತ್ತೀನಿ.
ಹ್ಮ್, ಸೇಮ್ ರೇಷ್ಮಾ ಅಂಟಿನ.
ಅದ್ನ ಬಿಡ್ರಿ, ಈಗ ಎದಕ್ ಬಂದಿದ್ದು?
ಏನಿಲ್ಲ, ಪಂಚಮ್ಯಾಗ ಬೇಸನ್ ಉಂಡಿ ನಾನ ನನ್ನ ಕೈಯಾರೆ ಮಾಡಿದ್ನೆ, ನೀನು ಕೊಡ್ಬೇಕಂದು ಮನ್ನಿಂದನ ಕೈಯಾಕತ್ತಾನೆ. ಆದ್ರೆ ಇವತ್ತು ಸಿಕ್ಕಲ್ಲ, ಕೊಡಾಕ ಅಂತ ಬಂದೆ.
ಮತ್ತ ಉಂಡಿಲ್ಲದವು?
ಉಂಡಿ ಈ ಕಿಶದಾಗ ಈ ಕಿಶದಾಗ ಈ ಕಿಶದಾಗ ಇಟ್ಕೊಂಡಿದ್ದೆ. ಆದ್ರೆ ಏನ್ ಮಾಡ್ಲಿ, ನೀನು ಹುಡ್ಕ ಅವಸರದಾಗ ಒಂದೊಂದ ಒಂದೊಂದ ತಿನ್ಕ ಅಂತ ಬಂದೆ. ಖಾಲಿ ಅದು. ಮತ್ ಮುಂದಿನ ಪಂಚಮ್ಯಾಗ ಮಾಡ್ತೇವಲ್ಲ, ಅವಾಗ ತಂದು ಕೊಡ್ತಾನೆ.
ಬ್ಯಾಡ್ರಿ, ನಮ್ಮ ಮನೆ ನಾವು ಮಾಡ್ಕೊಂಡ್ ತಿಂತೇವಿ.
ರತ್ನ, ನಿನ್ ನೋಡಿದ್ರೆ ಒಂದ್ ಮಾತು ಹೇಳ್ಬೇಕು ಅನ್ಸಕತೈತಿ, ಆದ್ರೂ ಹೇಳ್ತಾನಿ, ತಪ್ಪು ತಿಳ್ಕೊಬೇಡ. ನೀನು ಪಂಚಮ್ಯಾಗ ಮಾಡೋ ಬೇಸನ್ ಉಂಡೆಗಿ ಹಂಗ ಕಚ ಕಚ ಅಂತ ಕಡ್ಕೊಂಡ್ ತಿನ್ಲೇನ ಅನಸ್ತೈತಿ. ಆದ್ರ ನೀ ಉಂಡೆಲ್ಲ ತಿನ್ನಾಕ್ ಬರಲ್ಲ.
ನಾಗೋರ, ನಾವು ಗುಡ್ಯಾಗದೀವಿ, ಹಂಗೆಲ್ಲ ಮಾತಾಡ್ಬೇಡ್ರಿ.
ಅದು ಬಿಡು, ನೀ ಇವತ್ತ ದೇವ್ರಿಗೆ ಮುಡ್ಸ ಹೂ ಕಣ್ಣಂಗ್ ಕಾಣಕತ್ತಿ ನೋಡ.
ನಿಂತಲ್ಲೇ ಸುತ್ತಬೇಡ್ರಿ, ಮುಂದೆ ಹೇಳ್ರಿ.
ಹೌದು, ಕಿವ್ಯಾಗ ಯಾಕೆ ಹೂ ಇಟ್ಟಿ?
ಅದು ಬ್ಯಾರೆ ಕಡೆ ಇಟ್ರೆ ಚಂದ ಕಾಣಲ್ರಿ.
ರತ್ನ, ಹುಡುಗಿಯರಿಗೆ ಬಸ್ ಫ್ರೀ ಅದಾವ. ನೀ ಹ್ಞೂ ಅಂದೆ ಅಂದ್ರ ಈಗ ಮೈಲಾರ್ಕ್ ಹೋಗಿ ಹಣಕಾಯಿ ಮಾಡ್ಸ್ಕೊಂಬರೋಣ.
ಈಗ ಏನಂತ ಡೈರೆಕ್ಟಾಗಿ ಹೇಳ್ರಿ.
ಹೊಳ್ಳ ಬಳ್ಳ ಮಾತಾಡಕ ಈ ನಾಗ್ಯಾಕ ಬರಂಗಿಲ್ಲ. ಇವತ್ತು ಸಂತೂರ್ ಸೋಪ್ ಹಚ್ಕೊಂಡು ಜಳಕ ಮಾಡಿ ಸಿಸ್ಟಮ್ ಬಂದು ಹೇಳಾಕತ್ತನಿ, I love you.
ಈ ವಿಷಯ ನಾಳೆ ಹೇಳ್ತೀನಿ.
ಅಲ್ಲ, ಇಷ್ಟು ದಿನ ಚೆನ್ನಿನ ಒಪ್ಪುಸು ಚೆನ್ನಿನ ಒಪ್ಪುಸು ಅಂತಿದ್ಲು, ಈಗ ಚೆನ್ನಿನ ಒಪ್ಚೇನಿ. ಈಗ ಯಾಕೆ ಹಿಂಗ್ ಮಾಡಾಕತ್ತಾಳ?
ಅಕಸ್ಮಾತ್ ಇಬ್ರು ಮನ್ಯಾಗ ಒಪ್ಲಿಕ್ರ?
ಮತ್ತಿನ್ನೇನ್ ಮಾಡ್ತೀರಿ, ಗಂಟು ಮಿಟ್ಟು ಕಟ್ರಿ.
ಇಲ್ಲ, ನಮ್ಮಪ್ಪ ತಲೆ ತಗ್ಸೋಂಗ್ ನಾ ಮಾಡಂಗಿಲ್ಲ.
ಹಂಗಾರ ಇಬ್ರು ಪ್ರೀತಿ ಮರ್ತ್ ಬಿಡ್ರಿ.
ನೋಡ್ ಚೆನ್ನಿ, ನೀ ಮದುವೆ ಆಗಿ ಇನ್ನೊಬ್ರು ಮನೆಗೆ ಹೋಗಿ ಇವನ್ ನೆನಪಿನ್ಯಾಗ ಅವನ ಜೊತೆ ಸಂಸಾರ ಮಾಡ್ತೀಯ. ಆದ್ರೆ ಇವ ನಿನ್ನ ನೆನಪಿನ್ಯಾಗ ಎಣ್ಣೆ ಬಟ್ಲಿ ಹಿಡ್ಕೊಂಡು ಹಾವೇರಾಗಿರೋ ಜಯಲಕ್ಷ್ಮಿ ಬಾರ್ ಅಂಗಡ್ಯಾಗ ಕುಡ್ಕಂತ ಕುಂತಿರ್ತಾನ. ಹಿಂಗಾದ್ರ ಪ್ರೀತಿಗೆ ಅರ್ಥನ ಇರಂಗಿಲ್ಲ ಚೆನ್ನಿ.
ಏ ಹಂಗೇನಾಗಲ್ಲ,
ಸುಮ್ಮನಿರ್ಲಿ, ಬ್ರೇಕಪ್ ಅದ್ರ ದಿನ ಎಣ್ಣೆ ಹೊಡಿಬೋದು.
ಇನ್ನೊಂದು ಹಂಕಂಗ ಚಂದಾಗಿ ಎರಡು ಮಾತು ಮಾತಾಡು, ಎಲ್ಲ ಟೈಮ್ನಾಗ ಹಿಂಗಾನ.
ನಿಮ್ಮ ಮನೆಗೆ ಹೋಗಿ ಹೇಳ ಚನ್ನಿ ಮೊದಲ, ಅಲ್ಲಿ ಏನಾಕತಿ ಮುಂದಿನ ಡಿಸಿಷನ್ ನಾವೆಲ್ಲ ತಗೊಂತೇವಿ.
ಹ್ಞೂ ಶಿವೆ, ಹಂಗಂಗೆ ಹೇಳ್ದಂಗೆ ಮಾಡ್ರಿ ನೀವು, ಬರ್ತಾವ ನಾವು.
ಚನ್ನಿ ಅದೆಲ್ಲ ಏನು ಬೇಡ, ನೀ ಹೋಗಿ ಮನ್ಯಾಗ ಮಾತಾಡು, ಮುಂದೇನಾಕತಿ ನಾನು ನೋಡ್ತೇನೆ.
ಮತ್ತೇನ್ಲಿ ರಾತ್ರಿ ಎಲ್ಲ ವ್ಯವಸ್ಥೆ ಮಾಡ್ಬೇಕು ಅದ.
ಹಂಗಂಗ ಅವ್ರ ಮನ್ಯಾಗಂದ್ರ ಒಪ್ಪಂಗ್ ಕಾಣಲ್ಲ.
ಹಾಂ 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 ಹಾಂ
ನಾಲ್ಕರದೊಂದು ಬಾಟ್ಲಿ ತಗೊಂಬ, ಒಂದು ಗಾಡಿ ತಗೊಂಬ, ಅವ್ರನ್ನ ಬೆಂಗಳೂರು ಹೋಗಿ ಬಿಟ್ಟು ಬರೋಣಂತ. ಇಂಥವ್ ಎಷ್ಟು ಮಾಡಿಲ್ಲ ನಾವು.
ಅವನ.
ತಮ್ಮ, ನಿನ್ನ ಮಗಳು ದಾರಿ ತಪ್ಪೋದ್ಕಿಂತ ಮುಂಚೆ ನನ್ನ ಮಗನ ಕೊಟ್ಟು ಮದ್ವೆ ಮಾಡು. ನಿನ್ನರ ಯಾರು ನೋಡೋರು ಅದಾರ? ನನಗೆ ಒಂದು ರೂಪಾಯಿ ವರದಕ್ಷಿಣೆ ಬೇಡಪ್ಪ, ನನ್ನ ನಿನ್ನ ಮಗಳು ಕೊಟ್ಟು ಮದ್ವೆ ಮಾಡಿದ್ರೆ ಸಾಕು.
ಯಾಕೆ ದಾರಿ ತಪ್ಪಕತ್ತಾಳ ದಾರಿ ತಪ್ಪಕತ್ತಾಳ ಅಂತ ಹಗಲೆಲ್ಲ ಹೇಳ್ತಿದ್ದಿ? ನನ್ನ ಮಗಳು ಮರ್ಯಾದೆ ತೆಗಿಯಾಕತ್ತಿರೋದಕ್ಕೆ ನೀನು ನೋಡು. ನಾನು ಪಂಚಾಯತಿ ಸೇರಿಸ್ತಾನೆ ಅಂದಿದ್ದು ಅವು ಏನು ಮಂಗ್ಯನ ಮಕ್ಕಳು ಕುಡಿದ್ ನಿಷೇಧಾಗ ಏನು ಮಾತಾಡ್ರಲ್ಲ, ಅವ್ರಿಗೆ ಬುದ್ಧಿ ಕಲಿಸ್ಬೇಕಂತಂದು ಹೇಳಿ ನನ್ನ ಮಗಳಿಗೆಲ್ಲ ಹಂಗೆ ಆಗಲಿ ಸುಟ್ಟು ದಾರಿ ತಪ್ಪಕತ್ತಾಳ ದಾರಿ ತಪ್ಪಕತ್ತಾಳ ಅಂತ ಅಂತಿಲ್ಲ. ಈ ಮಾತು ನೀನು ವಾಪಸ್ ತಗೊಂಡವ.
ಆಯ್ತು ಬಿಡಪ್ಪ, ನಿನ್ನ ಮಗಳು ಯಾರಿಗಾರ ಯಾಕೆ ಕೊಟ್ಕ ಓಡಿ ಹೋದಿಂದ ಗೊತ್ತಾಕತಿ.
ಪರವ ಇದ ಮಾತು ನೋಡಿ, ನೀನು ಹಗಲೆಲ್ಲ ಓಡಿ ಹೋಗ್ಕಳ ಓಡಿ ಹೋಗ್ಕಳ ಅಂತ ಅನ್ನಕ್ಕೆ ಹೋಗ್ಬೇಡ ನೀನು. ಯಾರ ಮಕ್ಕಳಾದ್ರೂ ಅಷ್ಟೇ, ನೀ ಯಾವಕ್ಕಿದ್ರ ಸುದ್ದಿ ತಗೊಂಬಂದಿಲ್ಲ ನನ್ನ ಮಗಳಿಗೆ ಹೊರ್ಸಕ್ಕೆ ಹೋಗ್ಬೇಡ ನೀನು.
ಯಾವಕ್ಕಿದಾರ ಊರಾಗ ಹೋಗಿ ಒಂದು ಸತ ಕೇಳ, ನಿನ್ನ ಮಗಳ ಬಗ್ಗೆ ವಿಚಾರ ಮಾಡು, ಗೊತ್ತಾಗ್ತತಿ. ನಾನು ಕಳ್ಬಳ್ಯಾಗ ನಮ್ಮ ತಮ್ಮನ ನೋಡ್ಕೊಳರಿಲ್ಲ, ನಾಳೆ ಎಲ್ಲಿದಾರ ಹೆಣ್ಣು ತಂದ್ರೆ ನೀನು ಹೊರಗೆ ಹಾಕ್ತಾರ ಅಂದು ವಿಚಾರ ಮಾಡಿದ್ನಪ್ಪ.
ಒಟ್ಟು ನೀನು ಮೆತ್ತಗೆ ನನ್ನ ಬುಡಕ ಬರಾಕತ್ತಿದಿ. ಒಟ್ಟು ನೀನು ನನ್ನ ಮಗಳು ತಗೋಬೇಕು, ನನ್ನ ಆಸ್ತಿ ಹೊಡ್ಕೋಬೇಕು ಅನ್ನೋ ಪ್ಲಾನ ನಿಂದೈತಿ.
ಬಿಡ್ತಾನಯ್ಯಪ್ಪ ಅಂತ ಮಾತಾಡ್ತಿದ್ದಿ, ರಕ್ತ ಸಂಬಂಧ ಅದು. ನಿನ್ನ ಆಸ್ತಿ ತೊಗೊಂಡು ನಾ ಏನು ಮಾಡಲಿ? ನಿನ್ನ ನೋಡೋರು ನನ್ನ ಮಗನಲ್ಲ.
ಜೋಡಿ ಹೊಂಟ್ರ ಓಣ್ಯಾಗ ನಾಲ್ಕು ಮಂದಿ ಸೈ ಅನ್ಬೇಕು. ನಿನ್ನ ಮಗ ಅದಾನ ಕರ್ರಗ ಕರಿ ಇದ್ಲಿದ್ದಂಗ ಅದಾನ, ನನ್ನ ಮಗ ಅದಾಳ ಬೆಳ್ಳಗ ಅವ್ರಿಗೆ ಹೂ ಇದ್ದಂಗ ಅದಾಳ. ಅವ್ರಿಬ್ಬರಿಗೆ ಜೋಡಿ ಮಾಡಿದ್ರ ಓಣ್ಯಾಗ ಹೊಂಟ್ರ ಏನಂತಾರ? ನಾಳೆ ಕರ್ರಗ ಬೆಳ್ಳಗ ಬ್ಲ್ಯಾಕ್ ಅಂಡ್ ವೈಟ್ ಅನ್ನಂಗಿಲ್ಲನೆ.
ಏ ತಮ್ಮ, ಎಂತ ಮಾತಾಡ್ತೀಯ? ಬಣ್ಣ ತೊಳ್ಕೊಂಡಿ ನೀರು ಕುಡಿಯೋದತ್ತೇನ? ಕರೇದ ಕರೆ ಬೆಲ್ಲ ಭಾಳ ಕಟ್ನಂತ, ಬಿಳಿಯದ್ಕ ಹತ್ತಿ ಹಣ್ಣಿ ಹುಳ ಭಾಳ ಅಂತ. ನೀ ಬಣ್ಣ ನೋಡ್ಕೊಂತ ಹೋಗ, ಏನೋ ಹೊಳ ನೋಡಿ ಒಳ್ಯಾಕ ಹೋದ್ರ ಗಳ ಬಿಟ್ಕೊಂಡ್ ಹೊರಕ್ಕೆ ಹೋದ್ನಂತ ಹಂಗೆ ಆಕತ್. ನೀನು ಹೊಳ ನೋಡಕ್ಕೆ ಹೋಗ್ ನೀನು.
ಒಟ್ಟು ನೀನು ತಲೆ ತುಂಬ್ಕೊಂಡ್ ಬಂದ್ಬಿಟ್ಟಿ ನೀನು, ನನ್ನ ಮಗಳಿಗೆ ತಂದ್ಕೋಬೇಕಂತಂದನ್. ಹ್ಞೂ ಆತು, ನೋಡೋಣ, ನಿನ್ನ ಮಾತನ್ಯಾಗ ಒಂದು ಅರ್ಥ ಐತಿ, ನೋಡ್ತೀನಿ. ಆಕಿನೂ ಒಂದು ಮಾತು ಕೇಳ್ತೀನಿ. ಮಗಳು ನಿನ್ನ ಮಗನ ಒಪ್ಕೊಂಡ್ಲ ಅಂತಂದ್ರೆ ಆತ್ವ, ನೀ ಹೇಳ್ದಂಗೆ ಮದುವೆ ಮಾಡ್ಯಾಕ ಕೊಟ್ಬಿಡ್ತೀನಿ.
ನಿನ್ನ ಮೇಲೆ ಕಳ್ಳೈತಪ್ಪ. ನಾಳೆ ಎದ್ಲಿ ಹೆಣ್ಣು ತಗೊಂಬಂದ್ರ ನೀನು ರೊಟ್ಟಿ ಒಂದು ರೊಟ್ಟಿ ಮಾಡಿ ಹಾಕ್ತಾಳೆ.
ಹ್ಞೂ ಆತ್ ತಗೋರ್, ಹಂಗ ಮಾಡೋಣಂತೆ. ಇರ್ಲಿ ನೋಡೋಣ, ನನ್ನ ಮಗಳು ಬರ್ಲಿ, ಆಕಿನೂ ಒಂದು ಮಾತು ಕೇಳ್ತೀನಿ. ನಿನ್ನ ಮಗನ್ನ ಒಪ್ಕೊಂಡ್ಲ ಅಂತಂದ್ರೆ ಕಣ್ಣು ಮುಚ್ಕೊಂಡು ನಿನಗೆ ಮದುವೆ ಮಾಡಿ ಕೊಡ್ತೀನಿ. ಆತಿಲ್ಲ, ಈಗಾರ ಸಮಾಧಾನ ಆತಿಲ್ಲ.
ಶಿವ, ಶಿವ,
ಏನಾತ?
ಅಪ್ಪ ನನ್ಗ ಮದ್ವಿ ಮಾಡಕತ್ತಾನ, ನನ್ಗೆ ಯಾಕೋ ಭಾಳ ಹೆದರಿಕೆ ಆಗತೈತಿ. ನಿಮ್ ಮನ್ಯಾಗ ಬಂದ್ ಮಾತಾಡ.
ಮಾತಾಡಿದ್ರು ಪ್ರಯೋಜನ ಇಲ್ಲ.
ಯಾಕ?
ನಾವು ಸತ್ರು ಮನ್ಯಾಗ ಒಪ್ಪಲ್ಲ.
ಒಪ್ಪಂಗಿಲ್ಲ? ಆತ, ತಾಳಿ ಕಟ್. ಅದ್ ಹೆಂಗ್ ಒಪ್ಪುದಿಲ್ಲ ನಾನು ನೋಡ್ತೇನೆ. ಚನ್ನಂದ್ರ ಹಗ್ರ ತಿಳ್ಕೊಂಡಾರ.
ಇದ್ದಕ್ಕಿದ್ದಂಗ ತಾಳಿ ಕಟ್ಟ ಅಂದ್ರೆ ಇದನ್ನೇನ್ ಮಕ್ಕಳ ಆಟ ಮಾಡಿ ಏನ?
ಏ ಏನ್ ಹೇಳತ್ತಿ? ನಾವಿಬ್ರು ಮದ್ವೆ ಆಕ್ಯವ ಅಂತಂದ್ರ ಮನ್ಯಾನಾರ ಒಪ್ಪಂಗಿಲ್ಲ, ನಾವಿಬ್ರು ಕೂಡಿ ಬರ್ತೇವಂದ್ರ ಈ ಊರ್ ಒಪ್ಪಂಗಿಲ್ಲ. ಒಂದ್ ಕೆಲ್ಸ ಮಾಡ, ನಾ ಊರ್ ಬಿಟ್ಟು ಹೋಗೋ ನಡಿ. ಆ ಮಲ್ಲ ಹೇಳಿದ್ದ ಕರೆಕ್ಟ್ ಐತಿ, ನಾ ಹನ್ಮ್ಯಾಗ ಹೇಳಿ ಮಾತಾಡ್ತೀನಿ ಬಾ. ನಾವ್ ಇಲ್ಲಿ ಬೇಡ, ಹೋಗುನ್ ಬಾ.
ಏ ನಮ್ಮೂರ್ ಬಿಟ್ಟು ನಮ್ಮ ಅಪ್ಪ ಅವನ್ ಬಿಟ್ಟು ನಾ ಬರಂಗಿಲ್ಲ.
ಹಂಗಂದ್ರೆ ನನ್ನಾರ ಬಿಡ.
ನಂಗ್ ಇನ್ನೂ ಬಿಡಕ್ಕಾಗಲ್ಲ.
ಏ ನೋವು ಆಗ್ಬೇಕ, ಆದ್ರೆ ಇಷ್ಟ ಆಗ್ಬಾರ್ದು. ಒಂದ ಜೀವನ ಎರಡು ಭಾಗ ಮಾಡುವಷ್ಟು ಇದಿಲ್ಲದ ಮನಸ್ನ್ಯಾಗ ಆಸೆ ತುಂಬಿಸಿ ಇದು ಕೊಳ್ಳೆ ಹಚ್ಚು ಕೆಲಸ ಮಾತ್ರ ಮಾಡಕ್ ಹೋಗ್ಬೇಡ. ಈ ಜೀವ ನಿನ್ ಸಂಬಂಧ ಐತಿ, ಏನ್ ಮಾಡ್ತಿ ನಿನಗ್ ಬಿಟ್ಟಿದ್. ನೋಡ್ ಶಿವ, ಇವತ್ ರಾತ್ರಿ ನಾ ಮನಿ ಬಿಟ್ಟು ಬರ್ತೇನಿ. ಆ ಮಲ್ಯ ಹೇಳ್ದಂಗ ನಾವ್ ಈ ಊರ್ ಬಿಟ್ಟ ಹೋಗೋಣಂತ. ನಾ ರಾತ್ರಿ ಎಲ್ಲ ಬರ್ತೀನಿ, ನೀನು ಬರ್ತೀಯ ಅಷ್ಟ.